ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸುಬ್ರಹ್ಮಣ್ಯ ಅಂತ, ಗುಮ್ಮಕಲ್ ಗ್ರಾಮ ಪಂಚಾಯಿತಿ ಸದಸ್ಯನಾದ ನಾನು ಇವತ್ತು ಇಲ್ಲಿ ಸೇರಿರ್ತಕ್ಕಂಥ ಒಂದು ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ನಾನು ಪ್ರತಿಯೊಂದು ವರ್ಷ ಹೇಳ್ಕೊಂಡು ಬರ್ತಾನೆ ಇದ್ದೀನಿ. ಫೆಬ್ರವರಿ ಹದಿಮೂರು ಅನ್ನೋದು ನನ್ನ ಒಂದು ಜೀವಮಾನದಲ್ಲಿ ಒಂದು ಮಹತ್ವವಾದಂತಹ ಒಂದು ದಿನ. ಏನಪ್ಪಾ ಅದಕ್ಕೆ ಕಾರಣ ಅಂದ್ರೆ, ನನ್ನ ಮಗಳು ನನ್ನ ಮಗಳು ಹುಟ್ಟಿದ ದಿನ. ಸುಮಾರು ಐದಾರು ವರ್ಷ ನಾವು ಮಕ್ಕಳಿಂದಿರ ನಾವು ಇದಾಗ್ಬೇಕಂತ ಹೇಳಿದ್ರೆ, ಆ ದೇವರು ಕೊಟ್ಟಂತ ಒಂದು ವರ ನನ್ನ ಮಗಳು. ಈ ದಿನಾನ ಉ, ಕೆಲವೊಂದು ವರ್ಷ ನಾನು ತುಂಬಾ ವಿಜೃಂಭಣೆಯಿಂದ ಆಚರಣೆ ಮಾಡ್ಕೊಂಡು ಬಂದೆ. ನನ್ನ ಮಗಳಿಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ಥರ ಆಚರಣೆ ಮಾಡ್ಕೊಂಡು ಬಂದಿದ್ದೀನಿ. ಅದೇ ರೀತಿಯಾಗಿ ಈ ವರ್ಷನೂ ಹಬ್ಬ ನಾನು ಈ ಥರ ಮಾಡಬೇಕು, ಬರ್ತ್ಡೇ ಮನೇಲಿ ಮಾಡೋದು ಬೇಡ, ಆಚೆ ಕಡೆ ಹೋಗಿ ನಾವು ಜನರ ಜೊತೆ ಹಂಚ್ಕೊ ಸಿಹಿ ಹಂಚ್ಕೊಂಡು ನಾನು ಹಬ್ಬ ಮಾಡಬೇಕು ಅಂತ ಆಸೆ ಪಡ್ತಾ ಇದ್ದೀನಿ ಅಂತ. ಆವಾಗ ನನಗೆ ಜ್ಞಾಪಕ ಬಂದಿದ್ದು ಒಬ್ಬರೇ ಒಬ್ರು, ನಮ್ಮ ಸ್ನೇಹಿತ ಕೃಷ್ಣಮೂರ್ತಿ. ಗ್ರಾಮ ಭಾರತಿ ಟ್ರಸ್ಟ್ ಅನ್ನೋ ಒಂದು ಸಂಸ್ಥೆಯನ್ನು, ಸರ್ಕಾರೇತರ ಸಂಸ್ಥೆಯನ್ನು ಓಪನ್ ಮಾಡಿ ಅದರ ಮುಖಾಂತರ ತಾಲೂಕಿನಾದ್ಯಂತ ಅಲ್ಲದಿರ ಇಡೀ ಬೇರೆ ರಾಜ್ಯಗಳಲ್ಲೂ ಸಹ ತನ್ನದೇ ಆದಂತಹ ಒಂದು ಸೇವೆಯನ್ನ ಸಲ್ಲಿಸ್ಕೊಂಡು ಬರ್ತಾ ಇದ್ದಾರೆ ನಮ್ಮ ಕೃಷ್ಣಮೂರ್ತಿ ಅವರು, ನಮ್ಮ ತಮ್ಮ. ಇದೇ ರೀತಿ ಆಗಲಿ ಅವರು ಇದೇ ರೀತಿ ಇನ್ನ ನೂರಾರು ವರ್ಷ ಸಂತೋಷವಾಗಿ ಜನರಿಗೆ ಸಹಕಾರಿಯಾಗುವಂಥ ಕೆಲಸಗಳು ಮಾಡಲಿ ಅಂತ ಬಯಸ್ತೀನಿ. ಇವರು ಜ್ಞಾಪಕ ಬಂದರು. ಇತ್ತೀಚೆಗೆ ಒಂದು ಮುಳಬಾಗಿಲು ಫುಡ್ ಬ್ಯಾಂಕ್ ಅಂತ ಹೇಳ್ಬಿಟ್ಟು ಒಂದು ಮಹತ್ವವಾದಂಥ ಒಂದು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೋತಾ ಇದ್ದಾರೆ ಅವರು. ಇದರಿಂದ ಏನಪ್ಪಾ ಅಂತ ಹೇಳಿದ್ರೆ, ಇತ್ತೀಚಿನ ದಿನಗಳಲ್ಲಿ, ಇತ್ತೀಚಿನ ದಿನಗಳಲ್ಲಿ ಅಂತಲ್ಲ, ಇಡೀ ನಮ್ಮ ದೇಶದಲ್ಲಿ ಒಂದು ಹೊತ್ತಿಗೂ ಒಂದೇ ಒಂದು ಹೊತ್ತಿಗೂ ಊಟ ಇಲ್ದಿರೋರು ಸುಮಾರು ಅಂದ್ರೆ ಇಪ್ಪತ್ನಾಲ್ಕು ಪರ್ಸೆಂಟ್ ಜನ ಇದ್ದಾರೆ. ನೂರ ನಲ್ವತ್ತು ಕೋಟಿ ಅಂತ ನಾವು ಗರ್ವದಿಂದ ಹೇಳ್ಕೊತೀವಿ. ಆ ನೂರ ನಲ್ವತ್ತು ಕೋಟಿಯಲ್ಲಿ ಇಪ್ಪತ್ನಾಲ್ಕು ಪರ್ಸೆಂಟ್ ಜನಕ್ಕೆ ಒಂದು ಹೊತ್ತಿನ ಊಟಕ್ಕೂ ಸಿಗ್ದಿರ ಇದ್ದಾರೆ ಅಂತ ಹೇಳಿದ್ರೆ ಯಾವ ಸ್ಥಿತಿಯಲ್ಲಿದೆ ನಮ್ಮ ದೇಶ ಅನ್ನೋದನ್ನ ಇದಾಗತ್ತೆ. ಆ ಇದನ್ನ ನಾವೆಲ್ಲ ಇಪ್ಪತ್ನಾಲ್ಕು ಪರ್ಸೆಂಟ್ ಅನ್ನ ನಾವು ನೀಗಿಸ್ಬಿಡ್ತೀವಿ ಅನ್ನೋದಿಲ್ಲ, ನಮ್ಮ ಕೈಯಲ್ಲಾದಷ್ಟು ಒಂದು ಸೇವೆ ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಏನು ನಮ್ಮ ಕೃಷ್ಣಮೂರ್ತಿ ಅವರು ಸ್ಥಾಪನೆ ಸ್ಥಾ- ಶುರು ಮಾಡಿದ್ದಾರೆ ನಮ್ಮ ಒಂದು ಮುಳಬಾಗಿಲು ಫುಡ್ ಬ್ಯಾಂಕ್ ಅಂತ. ಅದು ಜ್ಞಾಪಕ ಬಂತು, ಹೇಳಿದೆ, ಒಪ್ಕೊಂಡ್ರು. ಆ ರೀತಿಯಾಗಿ ಈ ದಿನ ಇಲ್ಲಿ ಬಂದು ನಮ್ಮ ಕೈಯಲ್ಲಾದಂತಹ ಒಂದು ಹತ್ತಿಪ್ಪತ್ತು ಜನಕ್ಕೆ ಒಂದು ಊಟವನ್ನು ಅವ್ರ ಜೊತೆ ಹಂಚ್ಕೊಳ್ಳೋ ಮುಖಾಂತರ ನನ್ನ ಮಗಳ ಒಂದು ಬರ್ತಡೇಯನ್ನು ಸರಳವಾಗಿ ಆಚರಿಸ್ಕೊಂಡಿದ್ರಿ. ಈ ಒಂದು ಕಾರ್ಯಕ್ರಮಕ್ಕೆ, ಈ ಒಂದು ನನ್ನ ಮಗಳ ಹುಟ್ಟುಹಬ್ಬದಲ್ಲಿ ಕೈ ಜೋಡಿಸಿದಂತಹ ಗ್ರಾಮ ಭಾರತಿ ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷರಾದಂತಹ ಕೃಷ್ಣಮೂರ್ತಿ ಅವರಿಗೂ ಹಾಗೂ ನಮ್ಮ ಸುಮಾರು ಒಂದು ಇಪ್ಪತ್ತು ವರ್ಷಗಳ ಅಣ್ಣ, ನನಗೆ ಎರಡನೇ ಅಣ್ಣ ಜಯಸಿಂಹಣ್ಣ ಅವರು ಹಾಗೂ ಎಲ್ಲ ಬಂದಿರುವಂತಹ ಎಲ್ಲ ಮೀಡಿಯಾ ಮಿತ್ರರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
నేను దించేస్తాను ఫోటో. ఫుడ్ బ్యాంక్ ಕೊಡಲ್ಲ.
ఏ సుబ్బా సుబ్బా அப்படி சேர்த்து வச்சு.
ಇವನು ಯಾರಣ್ಣ? ಕೃಷ್ಣಪ್ಪನ ತಮ್ಮನ?
ಬಾಮ್ಮ ಈ ಕಡೆ ಮಗಳು.
అన్న ఈ పీస్ అంత ఏనా అయిపో ఐదు పీసులు వేయండి.
ಜಯಸಿಂಹ ಇದು.
అయ్యయ్యా పోపా.